ಎಲ್ರಿಗೂ ನಮಸ್ಕಾರ. ಎಪ್ಪತ್ತೈದು ದಿನಗಳಲ್ಲಿ ಇನ್ನೂರ ಆರು ರ್ಯಾಲಿ, ಸಂಸದ ರೋಡ್ ಶೋ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಪ್ರಚಾರ ದಾಖಲೆ ಮುರಿದ ಪ್ರಧಾನಿ ಮೋದಿ. ಮಾರ್ಚ್ ಹದಿನಾರರಂದು ಲೋಕಸಭಾ ಚುನಾವಣೆಯ ವೇಳಾಪಟ್ಟಿ ಪ್ರಕಟವಾದ ದಿನದಂದು ಕೊನೆಯ ಹಂತದ ಚುನಾವಣೆಯವರೆಗೂ ಬಹಿರಂಗ ಪ್ರಚಾರದ ಅಂತಿಮ ದಿನವಾದ ಮೇ ಮೂವತ್ತರವರೆಗೂ ಪ್ರಧಾನಿ ನರೇಂದ್ರ ಮೋದಿ ನಿರಂತರವಾಗಿ ಪ್ರಚಾರ ನಡೆಸಿದರು. ಬಿಜೆಪಿ ಮೋದಿ ಗ್ಯಾರಂಟಿ ಮತ್ತು ಮೋದಿ ವರ್ಚಸ್ಸು ಅವಲಂಬಿಸಿರುವುದರಿಂದ ಮೋದಿ ದೇಶಾದ್ಯಂತ ಇನ್ನೂರ ಆರು ರ್ಯಾಲಿ, ಇವೆಂಟ್ ಮತ್ತು ರೋಡ್ ಶೋಗಳನ್ನು ನಡೆಸಿದ್ದಾರೆ. ಎಪ್ಪತ್ತೈದು ದಿನಗಳ ಕಾಲ ನಡೆದ ಚುನಾವಣಾ ಪ್ರಚಾರದಲ್ಲಿ ಇನ್ನೂರ ಆರು ಕಾರ್ಯಕ್ರಮಗಳನ್ನು ನಡೆಸಿರುವುದು ದಾಖಲೆ ಸರಿ. ಅಲ್ಲದೆ ಸುದ್ದಿವಾಹಿನಿ, ಸುದ್ದಿಸಂಸ್ಥೆ, ಪತ್ರಿಕೆಗಳು ಸೇರಿದಂತೆ ವಿವಿಧ ಮಾಧ್ಯಮಗಳಿಗೆ ಎಂಬತ್ತು ಸಂದರ್ಶನ ನೀಡಿದ್ದಾರೆ. ದಿನಕ್ಕೂ ಎರಡು ರಾಜ್ಯಗಳಂತೆ ಮೋದಿ ಪ್ರತಿದಿನ ಮೂರು ನಾಲ್ಕು ಪ್ರಚಾರ ರ್ಯಾಲಿ ನಡೆಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಪ್ರಚಾರ ವೇಳೆ ಮೋದಿ ನೂರ ನಲವತ್ತೊಂಬತ್ತು ರ್ಯಾಲಿಗಳನ್ನು ನಡೆಸಿದ್ದರು. ಈ ಬಾರಿ ಉತ್ತರ ಪ್ರದೇಶ, ಬಿಹಾರ, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚು ಸಮ ಸಮಾವೇಶಗಳನ್ನು ನಡೆಸಿದ್ದಾರೆ. ಈ ನಾಲ್ಕು ರಾಜ್ಯಗಳು ಇನ್ನೂರ ಹತ್ತು ಲೋಕಸಭಾ ಕ್ಷೇತ್ರಗಳನ್ನು, ಅಂದರೆ ಒಟ್ಟು ಸ್ಥಾನಗಳ ಶೇಕಡಾ ನಲವತ್ತರಷ್ಟು ಒಳಗೊಂಡಿವೆ ಎಂದು ಗೌರವಾರ್ಹ. ಮೇ ತಿಂಗಳಲ್ಲಿ ದೇಶದಲ್ಲಿ ಹೀಟ್ ವೇವ್ ನಡೆ ಹೀಟ್ ವೇವ್ ನಡುವೆಯೂ ಮೋದಿ ವಿಶ್ರಮಿಸದೆ ದೇಶಾದ್ಯಂತ ತೊಂಬತ್ತಾರು ರ್ಯಾಲಿ, ಈವೆಂಟ್, ರೋಡ್ ಶೋವ್ ನಡೆಸಿದ್ದಾರೆ. ಪ್ರತಿ ಮತಗಟ್ಟೆಯಲ್ಲೂ ಯುವ ಯುವೋತ್ಸವ ಕಾಣಬೇಕು, ತಪ್ಪದೆ ಮತದಾನ ಮಾಡಿ ಎಂದು ಪ್ರಧಾನಿ ಮೋದಿ ಕರೆ ನೀಡಿದ್ದಾರೆ. ಸ್ವಕ್ಷೇತ್ರ ವಾರಣಾಸಿಯ ಯುವ ಮತದಾರರಿಗೆ ಪತ್ರ ಬರೆದಿರುವ ಅವರು, ನಿಮ್ಮ ಮತವು ಕಾಶಿ ಮತ್ತು ರಾಷ್ಟ್ರದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದಿದ್ದಾರೆ. ವಾರಣಾಸಿ ಕ್ಷೇತ್ರದಲ್ಲಿ ಮೂವತ್ತೊಂದು ಸಾವಿರದ ಐನೂರ ಮೂವತ್ತೆಂಟು ಯುವಕ ಯುವತಿಯರು ಮೊದಲ ಬಾರಿಗೆ ಮತ ಹಕ್ಕು ಚಲಾಯಿಸಿದ್ದಾರೆ. ವಾರಣಾಸಿ ಕ್ಷೇತ್ರಕ್ಕೆ ಜೂನ್ ಒಂದರಂದು ಮತದಾನ ನಡೆಯಲಿದೆ. ಕಾಂಗ್ರೆಸ್ನ ಅಜಯ್ ರಾವ್ ಸ್ಪರ್ಧಿಸಿದ್ದಾರೆ. ಆಂಧ್ರದಿಂದ ಆರಂಭ. ದಕ್ಷಿಣ ಭಾರತದ ಆಂಧ್ರಪ್ರದೇಶದಿಂದ ಪ್ರಚಾರ ಆರಂಭ ಅಭಿಯಾನ ಆರಂಭಿಸಿದ ಮೋದಿ ಮೇ ಮೂವತ್ತರಂದು ಪಂಜಾಬಿನ ಹೋಶಿಯಾರ್ಪುರದಲ್ಲಿ ಲೋಕಸಭಾ ಚುನಾವಣೆಯ ಕೊನೆಯ ಪ್ರಚಾರ ರ್ಯಾಲಿ ನಡೆಸಿದರು. ಈ ಎಪ್ಪತ್ತೈದು ದಿನಗಳಲ್ಲಿ ನೂರ ಎಂಬತ್ತು ರ್ಯಾಲಿ ಮತ್ತು ರೋಡ್ ಶೋ ನಡೆಸಿದ್ದಾರೆ. ಇತರ ಕಾರ್ಯಕ್ರಮಗಳನ್ನು ಸೇರಿಸಿ ಒಟ್ಟು ಇನ್ನೂರ ಆರು ಪ್ರಚಾರ ಈವೆಂಟ್ಗಳಲ್ಲಿ ಮೋದಿ ಭಾಗವಹಿಸಿದ್ದಾರೆ. ಅಲ್ಲದೆ ಮಾರ್ಚ್ ಹದಿನಾರರಂದು ಚುನಾವಣೆ ವೇಳಾಪಟ್ಟಿ ಪ್ರಕಟವಾಗುವ ಮುನ್ನವೇ ಮೋದಿ ಫೆಬ್ರವರಿ ಮಾರ್ಚ್ ಹದಿನೈದರವರೆಗೆ ಹದಿನೈದು ರ್ಯಾಲಿಗಳನ್ನು ನಡೆಸಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ದಯವಿಟ್ಟು ಮರೆಯಬೇಡಿ ಅಂತ ನಿಮ್ಮ ಹತ್ರ ಕೇಳಿಕೊಳ್ತೇವೆ.